ದಿನಮಾನಗಳಲ್ಲಿ, ಅರ್ಥಾತ್ ಜನವರಿ 1ನೇ ತಾರೀಕಿಂದ ಇಲ್ಲಿನ ಬೆಳವಣಿಗೆಗಳನ್ನು ಗಮನಿಸಿದಾಗ, ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗವನ್ನು ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವಿಚಾರವಾಗಿ ಆಯೋಗ ರಚನೆ ಆಗಿತ್ತು. ಆಯೋಗದ ರಚನೆಯ ತದನಂತರ ಒಂದಿಷ್ಟು ಕಾಲಾವಕಾಶಗಳನ್ನು ಪಡೆದುಕೊಂಡು ಸರ್ಕಾರಕ್ಕೆ ವರದಿಯನ್ನು ಮಂಡನೆ ಮಾಡಿತ್ತು. ಇಲ್ಲಿನ ಒಂದು ಹಿನ್ನೋಟವನ್ನು ಗಮನಿಸೋದಾದರೆ, ಒಂದು ಆಯೋಗದ ವರದಿ ಬರೋಕ್ಕಿಂತ ಪೂರ್ವದಲ್ಲಿ ಮತ್ತು ವರದಿಯ ನಂತರ ನಾವು ಇದೇ ಮಾಧ್ಯಮದ ಮೂಲಕ ಒಂದು ಚರ್ಚೆಯನ್ನು ಮಾಡಿದ್ವಿ. ವರದಿಯ ಸಮೀಕ್ಷೆ ಬೇರೆದಿದೆ, ವರದಿಯ ಸಮೀಕ್ಷೆಯ ನಂತರ ಕನ್ಕ್ಲೂಡ್ ಫಲಿತಾಂಶ ಅನ್ನುವಂಥ ವಿಚಾರದಲ್ಲಿ ಅದನ್ನು ಒಂದು ಸಾರಾಂಶವನ್ನು ಉಪಸಂಹಾರವನ್ನು ಕೊಡುವ ಹಿನ್ನೆಲೆಯಲ್ಲಿ ತಾಳಮೇಳ ಇಲ್ಲ ಎನ್ನುವಂಥದ್ದನ್ನು ನಾವು ಗುರುತಿಸಿದ್ವಿ. ಹಾಗೆಯೇ 2011ರ ಜನಗಣತಿ 1 ಕೋಟಿ 8 ಲಕ್ಷ ಇದ್ದಂತಹ ಸಂಖ್ಯೆ 1 ಕೋಟಿ 5 ಲಕ್ಷಕ್ಕೆ ಬಂದಿರುವಂಥದ್ದು ಆಘಾತಕಾರಿ ಅನ್ನುವಂಥ ವಿಚಾರವನ್ನು ತಿಳಿಸಿದ್ವಿ. ಹಾಗೂ ಸಮೀಕ್ಷೆ ನಡೆಯುವ ಪೂರ್ವದಲ್ಲೇ ಹೇಳ್ತಾ ಇದ್ವಿ, ಅರೆ ಅಲೆಮಾರಿಗಳು ಅಲೆಮಾರಿಗಳನ್ನು ಗುರುತಿಸುವಲ್ಲಿ ಆಯೋಗ ವಿಫಲತೆಯನ್ನು ಪಡಿತಾ ಇದೆ ಹಾಗೂ ಆಯೋಗವು ಅಲೆಮಾರಿಗಳನ್ನು ಅರೆ ಅಲೆಮಾರಿಗಳನ್ನು ಹುಡುಕಿಬಿಟ್ಟು ಅವರನ್ನು ಗಣತಿಗೆ ಒಳಪಡಿಸಬೇಕನ್ನುವಂಥ ವಿಚಾರವನ್ನು ಕೂಡ ಹೇಳಿದ್ವಿ. ಎಲ್ಲ ಹಿನ್ನೆಲೆಯಲ್ಲಿ ಸಹಜ ಪ್ರಾಕೃತಿಕವಾಗಿರುವಂಥ ಜನಸಂಖ್ಯೆ 6 ಕೋಟಿ 80 ಲಕ್ಷ ಇವತ್ತಿನ ಜನಸಂಖ್ಯೆ ಆಗಿದ್ದಂಥ ಸಂದರ್ಭದಲ್ಲಿ ಶೇಕಡ 22ರಷ್ಟು ಜನಸಂಖ್ಯೆ. ಪರಿಶಿಷ್ಟ ಜಾತಿಯಲ್ಲಿನ ಚಲನಶೀಲತೆಯನ್ನು ಹಾಗೂ ಲಭ್ಯವಾಗುವ ದತ್ತಾಂಶಗಳನ್ನು ಪರಿಶೀಲಿಸಿಕೊಂಡು ಕಾಲಕಾಲಕ್ಕೆ ಈ ಜಾತಿಗಳನ್ನು ಅಧ್ಯಯನ ಮಾಡಿ ವರದಿ ನೀಡಲು ಶಾಶ್ವತ ಪರಿಶಿಷ್ಟ ಜಾತಿಗಳ ಆಯೋಗವನ್ನು ರಚಿಸಲು ಸರ್ಕಾರ ಒಪ್ಪಿದೆ. ಅದನ್ನು ನಾವು ಸ್ವಾಗತಿಸ್ತಾ ಇದ್ವಿ ಹಾಗೂ ಅದು ಶೀಘ್ರವಾಗಿ ಆ ಆಯೋಗವನ್ನು ರಚನೆ ಮಾಡಬೇಕಾಗುತ್ತೆ. ಜೊತೆಯಲ್ಲಿ ಒಳ ಮೀಸಲಾತಿ ಪರ ವಿರೋಧ ಹೋರಾಟಗಾರರನ್ನ ಕೇಸ್ಗಳನ್ನು ವಾಪಸ್ ಪಡಿತೀವಿ ಅನ್ನೋಂಥ ಮಾತನ್ನು ತಿಳಿಸಿದೆ. ಅದನ್ನು ಕೂಡ ನಾವು ಸ್ವಾಗತಿಸ್ತಾ ಇದ್ದೀವಿ. ಇದರ ಜೊತೆಯಲ್ಲಿ ರಾಷ್ಟ್ರೀಯ ಅಂಕಿಅಂಶಗಳು ನಮ್ಮ ಒತ್ತಾಯನೂ ಕೂಡ ಈಗಾಗಲೇ ಹಿಂದೆ ಹೀಗೆ ನಾವು ಮಾಡಿದ್ವಿ. ರಾಷ್ಟ್ರೀಯ ಕೇಂದ್ರ ಸರ್ಕಾರದಿಂದ ಜಾತಿ ಗಣತಿ ನಡೆಯುತ್ತೆ. ಆ ಅಂಕಿಅಂಶವನ್ನು ಮತ್ತು ಈ ಅಂಕಿಅಂಶವನ್ನು ಹಾಗೂ ಹಳೆಯ ಅಂಕಿಅಂಶಗಳನ್ನು ತೌಲನಿಕ ಅಧ್ಯಯನವನ್ನು ಮಾಡಿ ನಿಖರವಾಗಿರುವಂತಹ ಅಂಕಿಅಂಶ ದತ್ತಾಂಶಗಳನ್ನು ಪಡ್ಕೊಂಡು ಆ ಸಮುದಾಯಗಳಿಗೆ ನ್ಯಾಯ ಕೊಡಬೇಕನ್ನುವಂಥ ವಿಚಾರವನ್ನು ತಿಳಿಸಿದ್ವಿ. ಈ ಎಲ್ಲದರ ಹಿನ್ನೆಲೆಯಲ್ಲಿ ಸರ್ಕಾರ ಈಗಾಗಲೇ ಸೋಷಿಯಲ್ ಮೀಡಿಯಾ ಹಾಗೂ ಪೇಪರ್ಗಳಲ್ಲಿ ಅಥವಾ ದಿನಪತ್ರಿಕೆ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಒಂದು ಬಿತ್ತರವನ್ನು ಮಾಡ್ತಾ ಇದೆ. ಈ ಬಿತ್ತರ ಹೇಗಿದೆ ಅಂತಂದರೆ, ಎಡಗೈಗೆ 6%, ಬಲಗೈಗೆ 6% ಹಾಗೂ ಸ್ಪರ್ಶ ಜಾತಿಗಳಿಗೆ 5% ಅಂತ ಹೇಳ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡುವ ಹಿನ್ನೆಲೆಯಲ್ಲಿ ಜಾತಿಗಳನ್ನು ಅಸ್ಪೃಶ್ಯ ಮತ್ತು ಸ್ಪರ್ಶ ಎನ್ನುವಂಥದ್ದು ಅಸಂವಿಧಾನಿಕ ಪದ ಅನ್ನುವಂತಹ ಬಹಳ ಘಂಟಾಘೋಷವಾಗಿ ಹೇಳಿ, ಎಲ್ಲೂ ಕೂಡ ಸಂವಿಧಾನದಲ್ಲಿ ಸ್ಪರ್ಶ ಜಾತಿಗಳು, ಅಸ್ಪರ್ಶ ಜಾತಿಗಳು ಅನ್ನುವಂಥದ್ದು ಇಲ್ಲವೇ ಇಲ್ಲ. ಈ ಹಿನ್ನೆಲೆಯಲ್ಲಿ ಅಸಂವಿಧಾನಿಕವಾಗಿರುವಂತಹ ಪದವನ್ನು ಸ್ಪರ್ಶ ಜಾತಿಗಳು ಎಂದು ಗುರುತಿಸದೆ ಈ ಸಮುದಾಯಗಳನ್ನು ರಾಷ್ಟ್ರೀಯ ಅಂಕಿಅಂಶಗಳು ಹಾಗೂ ನ್ಯಾಷನಲ್ SC commission ಗುರುತಿಸಿದ ಹಾಗೆ, ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗವು ಗುರುತಿಸಿರುವ ಹಾಗೆ ಇವನ್ನ ವಿಮುಕ್ತ ಸಮುದಾಯಗಳು ಅಥವಾ ವಿಮುಕ್ತ ಜಾತಿಗಳು, ಡಿ ನೋಟಿಫೈ ಕಮ್ಯುನಿಟೀಸ್, DNS ಅಂತೇಳಿ ಗುರುತಿಸುವಂಥ ಕೆಲಸವನ್ನು ಮಾಡಬೇಕು. ಆಗ ಈಗಾಗಲೇ ಏನಾದರೂ ಸಂಪುಟ ಸಭೆಯಲ್ಲಿ ಸ್ಪರ್ಶ ಎನ್ನುವಂತಹ ಪದವನ್ನು ಅಥವಾ ಅಸ್ಪರ್ಶ ಅನ್ನುವಂಥ ಪದವನ್ನು ಮಾಡಿದರೆ ಆ ಪದಗಳನ್ನು ಕಡತದಿಂದ ತೆಗೆಸಿ ಈ ಸಮುದಾಯಗಳನ್ನು ಇತರರು ಅನ್ನೋದರ ಮೂಲಕ ಅಥವಾ ವಿಮುಕ್ತ ಸಮುದಾಯ ಅಥವಾ ವಿಮುಕ್ತ ಜಾತಿಗಳು ಅನ್ನುವಂಥದ್ದನ್ನು DNS ಅನ್ನೋದ್ರ ಮೂಲಕವಾಗಿ ಗುರುತಿಸೋದ್ರ ಮೂಲಕ ಈ ಸಮುದಾಯಗಳಿಗೆ ಗೌರವನ ಕೊಡಬೇಕು. ಇದನ್ನೇ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಡಿಪ್ರೆಸಸ್ ಕ್ಲಾಸ್ ಅಂತ ಮಾಡಿದ್ರು. ಖಿನ್ನತೆಗೆ ಒಳಪಟ್ಟಂತಹ ಸಮುದಾಯಗಳು, ಶೋಷಣೆಗೆ ಒಳಪಟ್ಟಂತಹ ಸಮುದಾಯಗಳಂತೇಳಿ ಈ ರೀತಿಯಾಗಿರುವಂತಹ ಪದಗಳನ್ನು ಬಳಸೋದ್ರ ಮೂಲಕವಾಗಿ ಈ ಸಮುದಾಯಗಳ ಘನತೆ ಗೌರವವನ್ನು ಹೆಚ್ಚಿಸಬೇಕಾಗತ್ತೆ. ಇಲ್ಲಾಂದರೆ ಇದೇ ಒಂದು ಮುಂದೆ ಅನೇಕ ತಾಂತ್ರಿಕವಾಗಿರುವಂತಹ ಹಾಗೂ ಸಮುದಾಯಕ್ಕೆ ಬೇರೆ ಬೇರೆ ರೀತಿಯಾಗಿರುವಂತಹ ತೊಂದರೆ ತಾಪತ್ರಯಗಳಾಗುವಂಥ ಸಾಧ್ಯತೆಗಳಿದೆ. ಈ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಸರ್ಕಾರಕ್ಕೆ ನಾವು ಆಗ್ರಹವನ್ನು ಮಾಡ್ತಾ ಇದ್ವಿ, ದಯವಿಟ್ಟು ಗುಂಪು ಸಿಯನ್ನು ಸ್ಪರ್ಶ ಜಾತಿಗಳಂತ ಗುರುತಿಸದೆ ಆ ಸಮುದಾಯಗಳನ್ನು ವಿಮುಕ್ತ ಸಮುದಾಯಗಳು, ವಿಮುಕ್ತ ಜಾತಿಗಳು, DNS, D notify classes ಅಂತೇಳಿ ಅಥವಾ ಡಿ ನೋಟಿಫೈ ಕಮ್ಯುನಿಟಿ ಅಂತೇಳಿ ಕೇಂದ್ರ ಸರ್ಕಾರ ಗುರುತಿಸಿದ ಹಾಗೆ ಗುರುತಿಸಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಆಗ್ರಹವನ್ನು ಮಾಡ್ತಾ ಇದ್ದೀವಿ.